So hi friends, welcome back to my YouTube channel. ಇವತ್ತು ನೀವು ಆಲ್ರೆಡಿ ತಮ್ಮನೇಲಲ್ಲಿ ನೋಡ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟೆನ್ಸ್ ಚಾಲೆಂಜ್ ಮಾಡೋಣ ಅಂತ ಇದ್ದೀನಿ. ಸೊ ಟೈಮ್ ಒಂದು ನಲ್ವತ್ತಾಗಿದೆ. ಆ್ಯಕ್ಚುಲಿ ನಾಲ್ಕು ಗಂಟೆಗೆ ನಾನು ಮತ್ತೆ ಪಿಕ್ ಮಾಡೋಕೆ ಹೋಗಬೇಕು ಆಫೀಸಿಂದ. ಸೊ ಅಲ್ಲಿ ತನಕ ಎಷ್ಟಾಗುತ್ತೋ ಅಷ್ಟಿಲ್ಲೇ ಲೋಕಲ್ ಡ್ಯೂಟಿ ಮಾಡ್ಕೊಂಬರೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ. ಇವಾಗ ಜಸ್ಟ್ ಲೋಕಲ್ ಮಾಡ್ತೀನಿ. ಒಂದ್ಸಲಿ ನಾಲ್ಕು ಗಂಟೆಗೆ ಅವರನ್ನು ಕರ್ಕೊಂಬಂದು ಮನೆಗೆ ಬಿಟ್ಟ ಮೇಲೆ ಆವಾಗಿಂದ ನಂದು ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟೆನ್ಸ್ ಚಾಲೆಂಜ್ ಶುರು ಆಗುತ್ತೆ. ಸೊ ಡ್ಯೂಟಿ ಎಲ್ಲಿಗೆ ಬೀಳಲಿ, ರೇಟ್ ಎಷ್ಟು ರೇಟ್ ಎಷ್ಟೇ ಕೊಡಲಿ, ಹಂಡ್ರೆಡ್ ಪರ್ಸೆಂಟ್ ಬರೋ ಡ್ಯೂಟಿ ಎಲ್ಲದನ್ನು ಎಕ್ಸೆಪ್ಟ್ ಮಾಡಬೇಕು ಅಂತ ಅದು ಚಾಲೆಂಜು. ಸೊ ಆ ಥರ ಮಾಡಿದಾಗ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅನ್ನೋದೊಂದು ಗೊತ್ತಾಗಲಿ ಜನಗಳಿಗೆ, ನಿಮ್ಗಳಿಗೆ ಅಂತ ಮಾಡ್ತಾಯಿದ್ದೀನಿ. ಸೊ ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟೆನ್ಸ್ ಅಂತ ಬಂದಾಗ ಅವ್ನು ಕೊಡೋ ರೇಟು, ಗಾಡಿ ಎಷ್ಟು ಓಡಿದೆ, ಏನು ಪ್ರತಿಯೊಂದು ಕ್ಯಾಲ್ಕುಲೇಟ್ ಮಾಡ್ತೀನಿ. ಸೊ ನಾಲ್ಕು ಗಂಟೆಯಿಂದ ಫಸ್ಟ್ ಡ್ಯೂಟಿ ನಾನು ಪಿಕ್ ಮಾಡಿದಾಗ ಗಾಡಿ ಎಷ್ಟು ಓಡುತ್ತೆ ಝೀರೋ ಮಾಡ್ಕೊತೀನಿ trip meter, C N G full ಮಾಡಿಸ್ಕೊತೀನಿ. So C N G ಖಾಲಿ ಆಗೋ ತನಕ ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟೆನ್ಸ್ ಮಾಡೋಣ. ಪೂರ್ತಿ ಸಿ ಎನ್ ಜಿ ಖಾಲಿ ಆಗೋ ತನಕ ನೋಡೋಣ ಎಷ್ಟು ಕಿಲೋಮೀಟ್ರ್ ಓಡುತ್ತೆ ಗಾಡಿ ಏನು ಅಂತ. ಡ್ಯೂಟಿ ಎಲ್ಲಿಗೆ ಬೀಳಲಿ, ಎಷ್ಟೇ ರೇಟ್ ಕೊಡಲಿ, ಪಿಕ್ ಮಾಡಿಕೊಂಡು ಮಾಡ್ತೀನಿ. ಸೊ ಇವಾಗ ಇಲ್ಲೇ ಲೋಕಲ್ ಡ್ಯೂಟೀಸ್ ಮಾಡ್ಕೊಂಡು ಬರ್ತೀನಿ ಹೋಗ್ಬಿಟ್ಟು ನೋಡೋಣ ಎಷ್ಟಾಗುತ್ತೆ. ಇವಾಗ ಇಲ್ಲೇ ಲೋಕಲ್ ಡ್ಯೂಟೀಸ್. ಇವಾಗ ರಾಜನಕೋಟೆ ಕಡೆ ಹೋಗ್ತಾ ಇದ್ದೀನಿ. ಇಷ್ಟೋ ತನಕ ಮನೆ ಹತ್ರ ಇದ್ದೆ, ಯಾವುದೂ ಡ್ಯೂಟಿನೇ ಬೀಳಲಿಲ್ಲ, ಆನಲ್ಲೇ ಇತ್ತು ಆ್ಯಕ್ಚುಲಿ. ಸೊ ಇವಾಗ ಹಂಗಾಗಿ ಮುಂದೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಒಂದು ಎರಡು ಅವರ್ ಟೈಮ್ ಇದೆ. ಸೊ ಎರಡು ಅವರಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಬರೋಣ ಅಂತ. ಬನ್ನಿ, ನಾಲ್ಕು ಗಂಟೆಗೆ ಮತ್ತೆ ವಾಪಸ್ ಹೋಗ್ಬೇಕು ನಾನು ದೊಡ್ಡಬಳ್ಳಾಪುರಕ್ಕೆ. ಸೊ ಇವಾಗ ಅಲ್ಲಿ ತನಕ ಬನ್ನಿ, ಡ್ಯೂಟಿ ಮಾಡೋಣ, ನೋಡೋಣ ಎಲ್ಲಿ ಬೀಳುತ್ತೆ ಏನು ಅಂತ. ರಾಜನಕುಂಟೆ ಹತ್ರ ಹೋಗಿ ಸೈಡ್ಗೆ ಹಾಕೊಳ್ತೀನಿ ಒಂದು ಸ್ವಲ್ಪ ಹೊತ್ತು. ಸೊ ಫಸ್ಟ್ ಡ್ಯೂಟಿ ಬಂದು ರ್ಯಾಪಿಡೋದಲ್ಲಿ ಬಿದ್ದಿತ್ತು, ಬಟ್ ಕಸ್ಟಮರು ಪಿಕಪ್ ಲೊಕೇಶನ್ನೇ ರಾಂಗ್ ಹಾಕ್ಬಿಟ್ಟಿದ್ರು. ಸೊ ಪಿಕಪ್ಗೆ ಹೋಗಿ ಫೋನ್ ಮಾಡಿದ್ರೆ ಇಲ್ಲ ಪಿಕಪ್ ಲೊಕೇಶನ್ ರಾಂಗ್ ಆಗಿದೆ ಅಂದರು. ಸರಿ ಆಯಿತು ಇರಿ ಬರ್ತೀನಿ, ಒಂದು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಇದ್ದೀನಿ ಅಷ್ಟೇ ಅಂತ ಅಂದೆ ನಾನು. ಸೊ ಬಟ್ ಆದರೂ ಅವರು ಕ್ಯಾನ್ಸಲ್ ಮಾಡಿದ್ರು. ಸೊ ಕ್ಯಾನ್ಸಲ್ ಮಾಡಿದ್ರು ಅಂದ್ಕೊಂಡು ಹಿಂಗೆ ರಾಜನಕೋಟೆಗೆ ಬರ್ತಾಯಿದ್ದೆ ಮತ್ತು ಸರ್ಕಲ್ ಹತ್ರ. ಸೊ ಅವಾಗ ಊಬರಲ್ಲಿ ಜಯನಗರ್ಗೆ ಒಂದು ಡ್ಯೂಟಿ ಬಿದ್ದಿದೆ. ಇವಾಗ ಒಂಬೈನೂರ ಐವತ್ತೊಂದು ರೂಪಾಯಿನೋ ತೋರಿಸ್ದ. ಸೊ ಇನ್ನು ಮೂರುವರೆ ಕಿಲೋಮೀಟ್ರ್ ಇದೆ ಪಿಕಪ್ ಪಾಯಿಂಟು. ಪ್ರೆಸಿಡೆನ್ಸಿ ಕಾಲೇಜ್ ಹತ್ರ ಮೋಸ್ಟ್ಲಿ ಇರಬೇಕು ಪಿಕಪ್ಪು. ಹೋಗ್ತಾ ಇದ್ದೀನಿ. ನಲ್ವತ್ತು ಕಿಲೋಮೀಟ್ರೇನೋ ಇತ್ತು ಡ್ರಾಪು. ಸೊ ನಲ್ವತ್ತು ಕಿಲೋಮೀಟ್ರಿಗೆ ಒಂಬೈನೂರ ತೊಂಬತ್ತೊಂದೇನೋ ತೋರಿಸ್ತಾ, ಒಂಬೈನೂರ ತೊಂಬತ್ತೊಂದು ಒಂಬೈನೂರ ಐವತ್ತೊಂದು ಎಷ್ಟೋ ತೋರಿಸಿದ್ದಾನೆ ಗೋ ಪ್ರಿಯಾರಿಟಿಲಿ. ಸೊ ಪಿಕ್ ಮಾಡಿದ್ದೀನಿ. ಹೋಗ್ಬಿಟ್ಟು ಕಸ್ಟಮರ್ನ ಕರ್ಕೊಂಡೋಗಿ ಡ್ರಾಪ್ ಮಾಡೋಣ. ಡ್ರಾಪ್ ಮಾಡಿ ಆ ಕಡೆಯಿಂದ ಮತ್ತೆ ಬೇಗ ವಾಪಸ್ ಬರ್ಬೇಕು. ಸೊ ದೊಡ್ಡ ಡ್ಯೂಟಿ ಅಲ್ಲ, ಫಸ್ಟ್ ಡ್ಯೂಟಿನೇ ಯಾಕೆ ಬಿಡೋದು ಅಂದ್ಬಿಟ್ಟು ಪಿಕ್ ಮಾಡಿದೆ. ಲಾಂಗ್ ಹೋಗೋದು ಬೇಡ ಅಂತಲೇ ಇದ್ದಿದ್ದೆ ಆ್ಯಕ್ಚುಲಿ. ಸೊ ಈ ಥರ ಲಾಂಗ್ ದೊಡ್ಡ ಡ್ಯೂಟಿ ಸಿಕ್ಕಾಗ ಮಾಡಲೇಬೇಕಾಗತ್ತೆ, ಯಾಕಂದರೆ ಎರಡು ಡ್ಯೂಟಿ ಮೂರು ಡ್ಯೂಟಿ ಮಾಡೋ ದುಡ್ಡು ಒಂದೇ ಡ್ಯೂಟಿಲಿ ಬರುತ್ತೆ ಅಂದಾಗ. ಸೊ ಹಂಗಾಗಿ ಪಿಕ್ ಮಾಡಿದ್ದೀನಿ. ಅವ್ರು ಹೋಗೋಷ್ಟ್ರೊಳಗಡೆ ಕ್ಯಾನ್ಸಲ್ ಮಾಡಲಿಲ್ಲ ಅಂದರೆ ಸಾಕು. ಇಲ್ಲಿ ನೋಡಿದ್ರೆ ಅವ್ರು ಜಾಗನೇ ಬಿಡ್ತಾ ಇಲ್ಲ ಜನಗಳು.
ಸೊ ಬನ್ನಿ, ಇವಾಗ ಕಸ್ಟಮರ್ನ ಪಿಕ್ ಮಾಡಿ ಡ್ರಾಪ್ ಮಾಡೋಣ. ಆಮೇಲೆ ಎಲ್ಲಿಗೆ ಬೀಳುತ್ತೆ ನೋಡೋಣ. ಅವ್ರನ್ನ ಡ್ರಾಪ್ ಮಾಡೋಕ್ಕೆ ಒಂದೂವರೆ ಅವರ್ ತೋರಿಸ್ತಾ ಇತ್ತು ನನಗೆ ಡ್ಯೂಟಿ ಬಿದ್ದಾಗ. ಲೊಕೇಶನ್ಗೆ ಟೈಮ್ ತೋರಿಸುತ್ತಲ್ಲ ಆವಾಗ. ಸೊ ನಾನು ಎರಡು ಗಂಟೆಗೆ ಇಲ್ಲಿ ಬಿಟ್ರು ಮೂರುವರೆ ಆಗುತ್ತೆ, ಮೂರುವರೆ ನಾಲ್ಕು ಗಂಟೆ ಅಂದ್ಕೊಳ್ಳಿ ಟ್ರಾಫಿಕ್ಕು ಜಯನಗರ ಡ್ರಾಪ್ ಮಾಡೋಷ್ಟ್ರೊಳಗಡೆ ಅವ್ರನ್ನ. ಸೊ ಅಲ್ಲಿಂದ ಬೇಗ ಬೇಗ ಬರಬೇಕಾಗತ್ತೆ. ಮತ್ತೆ ಅಲ್ಲಿಂದ ಈ ಕಡೆನೇ ಡ್ಯೂಟಿ ಬಿದ್ದುಬಿಟ್ರೆ ತುಂಬ ಒಳ್ಳೆಯದು ಯಲಹಂಕಗೆ. ಯಲಹಂಕನ ಹೆಬ್ಬಾಳ ಬಿದ್ದುಬಿಟ್ರೆ ಅಲ್ಲಿಂದ ಬೇಕಾದ್ರೆ ಖಾಲಿ ಬಂದ್ಬಿಡ್ತೀನಿ ಮನೆ ತನಕ. ಸೊ ನೋಡೋಣ ಯಾವ ಸೈಡ್ ಬೀಳುತ್ತೆ ಅಲ್ಲಿಂದ ಅಂತ. ಬನ್ನಿ, ಫಸ್ಟ್ ಇವ್ರನ್ನ ಡ್ರಾಪ್ ಮಾಡೋಣ ಹೋಗಿ. ಸೊ ಕಸ್ಟಮರ್ನ ಕರ್ಕೊಂಬಂದು ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡ್ತಿದ್ದಂಗೆ ಮತ್ತೆ ಇಲ್ಲಿಂದ ಒಂದು ಜಕ್ಕೂರೊಂದು ಡ್ಯೂಟಿ ಸಿಕ್ಕಿದೆ, Amruthahalli. So mall of Asia ಹತ್ರ ಎತ್ಕೊಂಡಿದ್ದೀನಿ. ಕಸ್ಟಮರ್ನ ಪಿಕ್ ಮಾಡೋಕೆ ಹೋಗ್ತಾ ಇದ್ದೀನಿ ಇವಾಗ. ಕಸ್ಟಮರ್ ಲೊಕೇಶನ್ ಇನ್ನು ಎರಡೂವರೆ ಕಿಲೋಮೀಟ್ರ್ ಇದೆ. ಸೊ ಏಳು ನಿಮಿಷ ತೋರಿಸ್ತಾ ಇದೆ. ಕಸ್ಟಮರ್ನ ಇಲ್ಲಿಂದ ಪಿಕ್ ಮಾಡಿಕೊಂಡು ಜಕ್ಕೂರ್ ಕಡೆ ಹೋಗೋಣ. ನಾನು ಅದನ್ನೇ ಅನ್ಕೊಂಡ್ ಬರ್ತಾ ಇದ್ದೆ, ಹೆಬ್ಬಾಳಾದ್ರೆ ಸಿಕ್ಬಿಡ್ಲಿ ವಾಪಸ್ ಸಾಕು, ಅಲ್ಲಿಂದಾಗೆ ಖಾಲಿ ಹೋಗ್ಬಿಡೋಣ ಅಂತ. ಬಟ್ ಪರವಾಗಿಲ್ಲ, ಜಕ್ಕೂರ್ಗೆ ಸಿಕ್ಕೈತೆ. ಸೊ ಅಲ್ಲಿಂದ ಹೋದ್ರೂ ನಡೆಯುತ್ತೆ. ಸೊ ಇವಾಗ ಹೋಗಿ ಕಸ್ಟಮರ್ನ ಪಿಕ್ ಮಾಡೋಣ ಬನ್ನಿ ಫಸ್ಟ್. ಆ್ಯಕ್ಚುಲಿ ವಾಯ್ಸ್ ಕೇಳಿಸ್ತಾ ಇಲ್ಲ ಅಂತ ತುಂಬ ಜನ ಮೆಸೇಜ್ ಹಾಕ್ತಾಯಿದ್ರಿ. ಸೊ ಮೈಕ್ ತರಿಸಿದ್ದೀನಿ, ಅದರದ್ದೊಂದು ಕನೆಕ್ಟ್ರು ಸಿಗ್ತಾ ಇಲ್ಲ ಇಲ್ಲೆಲ್ಲೂ. ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ, ಅದಕ್ಕೋಸ್ಕರನೇ. ಆ ಕನೆಕ್ಟರ್ ಬಂದ ತಕ್ಷಣ ವಾಯ್ಸ್ ಕ್ವಾಲಿಟಿ ಇನ್ನೂ ಜಾಸ್ತಿ ಆಗುತ್ತೆ. ಸೊ ನೋಡ್ತಾ ಇರಿ, ಅಲ್ಲಿ ನಂಗೆ ಮಂಡೇ ಆಲ್ಮೋಸ್ಟ್ ಬರ್ಬೋದು. ಮಂಡೇ ಡೆಲಿವರಿ ಕೊಟ್ಟಿದ್ದಾರೆ. ಸೊ ಮಂಡೇ ಬಂತು ಅಂದರೆ ಆವತ್ತಿಂದ ವಾಯ್ಸ್ ಕ್ವಾಲಿಟಿನೂ ಚೇಂಜ್ ಆಗುತ್ತೆ. ಮೈಕ್ ತರಿಸಿದ್ದೀನಿ ಗರ್ನಾರದು ಆನ್ಲೈನಲ್ಲೇ. ಸೊ ತೋರಿಸ್ತೀನಿ ನಿಮ್ಗದು ಆವತ್ತಿನ ದಿವಸ. ಸೊ ಡ್ರಾಪ್ ಮಾಡಿದೆ ಕಸ್ಟಮರ್ನ ಕರ್ಕೊಂಬಂದು. ಮನೆಗೆ ಹೋಗ್ಬೇಕು, ಆಲ್ರೆಡಿ ಲೇಟಾಗಿ ಹೋಗಿದೆ. ಗೋ ಹೋಮ್ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ರೆ ಒಳ್ಳೊಳ್ಳೆ ರೇಟ್ ಕೊಡ್ತವನೆ ಗುರು, ಬಿಸ್ನೆಸ್ ಪ್ರೀಮಿಯರು premier duties ಕೊಡ್ತವನೆ ಇವಾಗ. ಏನು ಮಾಡೋಣ, ಬಟ್ ತೊಗೊಂಡು ಮಾಡೋಂಗಿಲ್ಲ, ಪಿಕ್ ಮಾಡೋಕ್ಕೆ ಹೋಗಲೇಬೇಕು. ಆಲ್ರೆಡಿ ಲೇಟ್ ಆಗಿಬಿಡೈತೆ, ನಾಲ್ಕು ಗಂಟೆಗೆ ಹೋಗ್ಬೇಕಾಗಿದೆ, ಐದೂವರೆ. ಇವಾಗ ಮಾಲ್ ಆಫ್ ಏಷ್ಯಾ ಹತ್ರ ಇದ್ದೀನಿ ನಾನು. ಆಲ್ರೆಡಿ ಇಲ್ಲೇ ಟೈಮ್ ಆಗೋಗಿದೆ. ಫೋನ್ ಮಾಡಿದರು, ಬೇರೆ ಯಾರ ಜೊತೆನಾದರೂ ಬಾ ಅಂತ ಹೇಳೋಕ್ಕೆ ಯಾರೂ ಇಲ್ವಂತೆ ಆಫೀಸಲ್ಲಿ. ಸೊ ಒಬ್ಬರೇ ಇದ್ದಾರೆ. ಹೋಗ್ಬೇಕಷ್ಟರಲ್ಲಿ ಒಳ್ಳೆ ರೇಟ್ ಕೊಟ್ಟಾಗ ನಮ್ಮ ಕೆಲಸ ಇರ್ತವೆ. ಏನೂ ಇಲ್ಲ, ಫ್ರೀಯಾಗಿದ್ದೀವಿ ಅಂದಾಗ ರೇಟ್ ಕೊಡಲ್ಲ. ಸೊ ಎರಡು ಡ್ಯೂಟಿ ಆಗಿದೆ, ನೋಡೋಣ. ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಬರ್ತೀನಲ್ಲ, ಸೊ ಆವಾಗ. ಆ್ಯಂಡ್ ಇನ್ನೊಂದು ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟೆನ್ಸ್ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಏನಾಗುತ್ತೆ ಗೊತ್ತಾ, ನಮ್ಮ ಮನೆಯಿಂದ ಒಂದೊಂದ್ಸಲಿ ಎಂಟು ಕಿಲೋಮೀಟ್ರು, ಒಂಬತ್ತು ಕಿಲೋಮೀಟ್ರು, ಆಮೇಲೆ ಮೊನ್ನೆ ನೋಡಿದ್ರಲ್ಲ ಇಪ್ಪತ್ತೆರಡು ಕಿಲೋಮೀಟ್ರ್ ಪಿಕಪ್, ಆ ಥರ ಎಲ್ಲ ಕೊಟ್ಬಿಡ್ತಾನೆ. ಆ ಥರ ಡ್ಯೂಟಿಗಳು ಎತ್ಕೊಳಲ್ಲ.
ಪಿಕಪ್ ಹತ್ರ ಇತ್ತು ಅಂದರೆ ಎತ್ಕೊಳ್ತೀನಿ, ಪಿಕಪ್ ತುಂಬ ದೂರ ಇತ್ತು ಅಂದಾಗ ಎತ್ಕೊಳಕ್ಕೆ ಹೋಗಲ್ಲ. ಏಳು ಏಳು ಎಂಟು ಎಂಟು ಕಿಲೋಮೀಟ್ರ್, ಯಾಕಂದರೆ ರಾಜನಕೊಂಡೆಯಿಂದ ಕೆಲವೊಂದು ಡ್ಯೂಟಿಗಳು ಬೀಳ್ತವೆ ನಮ್ಮ ಅಪಾರ್ಟ್ಮೆಂಟ್ ಹತ್ರ ಇದ್ದಾಗ. ಸೊ ಹಂಗಾಗಿ ಅಲ್ಲಿಂದ ಏನೂ ಎತ್ಕೊಳಕ್ಕೆ ಹೋಗಲ್ಲ ನಾನು. ಹತ್ರ ಇರೋದಾದರೆ ಎತ್ಕೊಳ್ತೀನಿ. ಕೋರಮಂಗಲ ಬೀಳ್ತೈತಿ ಇವಾಗ. ಕೋರ್ಮಂಗ್ಲಕ್ಕೆಲ್ಲ ಇವಾಗ ಹೋಗೋಕ್ಕಾಗಲ್ಲ, ಫಸ್ಟ್ ಮನೆ ಕಡೆ ಚೂಟ್ ಆಗೋಣ. ಯಾವುದೋ ಒಂದು ಆ್ಯಕ್ಚುಲಿ ರಿಜಿಸ್ಟ್ರೇಷನ್ ರಿಸರ್ವೇಷನ್ ಬಿದ್ದಿತ್ತು ತರುಣ್ ಸರ್ ರಾಜನಕುಂಟೆ ಒಳಗಡೆ. ಸೊ ಪಿಕ್ ಮಾಡಿದ್ದೆ. ಆಮೇಲೆ ಇವ್ರನ್ನ ಡ್ರಾಪ್ ಮಾಡಿ ಡ್ರಾಪ್ ಮಾಡೋಕೆ ಮುಂಚೆನೇ ಬಿದ್ದಿತ್ತು ಡ್ಯೂಟಿ ಅದು. ಇವ್ರನ್ನ ಡ್ರಾಪ್ ಮಾಡಾದ್ಮೇಲೆ ನೋಡ್ತೀನಿ ಫೈವ್ ಫಾರ್ಟಿ ಫೈವ್ಗೆ ಇರೋದು ಕಸ್ಟಮರ್ನ ಪಿಕ್ ಮಾಡೋದು ಇಲ್ಲೇ L N T mall of Asia ಪಕ್ಕದಲ್ಲಿ. ಸೊ ಹಂಗಾಗಿ ನಾನು ಕ್ಯಾನ್ಸಲ್ ಮಾಡಿದೆ ಅದನ್ನು, ಯಾಕಂದರೆ ತುಂಬ ಲೇಟ್ ಆಗೋಗುತ್ತೆ. ಫೈವ್ ಫಾರ್ಟಿ ಫೈವ್ ಇಲ್ಲೇ ಅಂದರೆ ನಾನು ಅವ್ರನ್ನ ಡ್ರಾಪ್ ಮಾಡಿ ಹೋಗೋಷ್ಟೊಳಗೆ ಆರು ಮುಕ್ಕಾಲು ಏಳು ಗಂಟೆ ಆಗೋಗುತ್ತೆ ಆಮೇಲೆ. ಸೊ ಹಂಗಾಗಿ ಎಲ್ಲ ಬಿಟ್ಬಿಟ್ಟು ಏನೂ ಇಲ್ದಂಗೆ ಹೋಗ್ತಾ ಇದ್ದೀನಿ ಇವಾಗ ಖಾಲಿ ಮನೆ ಕಡೆ ದೊಡ್ಡಬಳ್ಳಾಪುರಕ್ಕೆ. ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಖಾಲಿ ಹೋಗಬೇಕು ಅಂತ ಅನಿಸುತ್ತೆ. ಸೊ ಓಕೆ, ಏನೂ ಮಾಡೋಕ್ಕಾಗಲ್ಲ, ಹೋಗೋಣ ಬನ್ನಿ. ಸಿಗ್ನಲ್ ಬೇರೆ ಆಗ್ತಾ ಇದೆ ಟೈಮ್ಗೆ, ಸಿಗ್ನಲ್ ಬಿಟ್ಟಿದ್ರೆ ಹೋಗ್ಬಿಟ್ಟಿರ್ತಾಯಿದ್ದೆ. ಓಕೆ, ಆಮೇಲೆ ಸಿಗ್ತೀನಿ ನಿಮಗೆ. ನಾನು ಕರ್ಕೊಂಬಂದು ಮನೆಗೆ ಬಿಟ್ಟು ನೆಕ್ಸ್ಟ್ ಡ್ಯೂಟಿ ಎತ್ಕೊಂಡಾಗ. ಸೊ ಟೈಮು ಹತ್ತು ಗಂಟೆ ಆಗಿದೆ. ಇವಾಗ ಒಂದು ಡ್ಯೂಟಿ ಬಿದ್ದಿದೆ ಮತ್ತು Jakkur plantation road railway gate ಆಗಿದೆ. ಕಸ್ಟಮರ್ನ ಪಿಕಪ್ ಮಾಡೋಕೆ ಹೋಗ್ತಾ ಇದ್ದೀನಿ. ಸೊ ರೈಲ್ವೆ ಗೇಟ್ ಓಪನ್ ಆದ ತಕ್ಷಣ ಹೋಗಿ ಕಸ್ಟಮರ್ನ ಪಿಕ್ ಮಾಡಿಕೊಂಡು ಜಕ್ಕೂರ್ ಪ್ಲಾಂಟೇಶನ್ ಡ್ರಾಪ್ ಇರೋದು premier ಡ್ಯೂಟಿ. ಸೊ ಬನ್ನಿ, ಇದು ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಬೀಳುತ್ತೆ ನೋಡೋಣ. So Jakkur plantation road drop ಆದಮೇಲೆ ಮಾಲ್ ಆಫ್ ಏಷ್ಯಾಯಿಂದ ಬಿ ಎಲ್ ಸರ್ಕಲಲ್ಲಿ, ಆ್ಯಕ್ಚುಲಿ ನಾಗಾಲ್ಯಾಂಡ್ ಸರ್ಕಲ್ ಹತ್ರ ಒಂದು ಗೆಸ್ಟ್ ಹೌಸ್ ಒಂದು ಡ್ಯೂಟಿ ಬಿತ್ತು. ಸೊ ಕರ್ಕೊಂಬಂದು ಕಸ್ಟಮರ್ನ ಡ್ರಾಪ್ ಮಾಡಿದೆ ಗೆಸ್ಟ್ ಹೌಸ್ ಹತ್ರ. ಇವಾಗ ವಿದ್ಯಾರಣ್ಯಪುರ ಕಡೆಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿಂದ ಏನಾದ್ರು ಡ್ಯೂಟಿ ಬೀಳುತ್ತಾ ನೋಡೋಣ ಅಂತ. ಬನ್ನಿ ನೋಡೋಣ ನೆಕ್ಸ್ಟ್ ಡ್ಯೂಟಿ ಎಲ್ಲಿಗೆ ಬೀಳುತ್ತೆ ಅಂತ. ಟೈಮ್ ಆಲ್ರೆಡಿ ಹತ್ತು ಐವತ್ತೈದು ಆಗಿದೆ. ಹೆಂಗೆ ಬೀಳುತ್ತಾ ಇಲ್ವಾ ಡ್ಯೂಟಿಗಳು ನೆಕ್ಸ್ಟ್ ಇಲ್ಲಿಂದ ಏನು ಅಂತ ನೋಡೋಣ. premier ಡ್ಯೂಟೀಸೇ ಬೀಳ್ತೈತೆ, ಬ್ಯಾಕ್ ಟು ಬ್ಯಾಕ್ ಅದೇ ಬಿದ್ದರೆ ಒಳ್ಳೇದು. ಯಾಕಂದರೆ ಇವಾಗ ನೋಡಿ ಆರೂವರೆ ಕಿಲೋಮೀಟ್ರ್ ಇತ್ತು ಡ್ರಾಪ್ ಲೊಕೇಶನ್, ಇನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾನೆ. ಸೊ ಈ ಥರ ಪ್ರೀಮಿಯರಲ್ಲಿ ರೇಟ್ ಚೆನ್ನಾಗಿ ಕೊಡ್ತಾನೆ, ಪ್ರೀಮಿಯರೇ ಬಿದ್ದರೆ ಆದಷ್ಟು ಒಳ್ಳೆಯದು. ನೋಡೋಣ ಯಾವುದ್ರಲ್ಲಿ ಬೀಳುತ್ತೆ, ಎಲ್ಲಿಗೆ ಬೀಳುತ್ತೆ ನೆಕ್ಸ್ಟ್ ಅಂತ. ಸೊ ಆಲ್ಮೋಸ್ಟ್ ಯಾವುದೂ ರಿಜೆಕ್ಟ್ ಆಗ್ತಾ ಇಲ್ಲ, ಡ್ಯೂಟಿಗಳು ಬಂದಿದ್ದೆಲ್ಲ ಪಿಕ್ ಮಾಡ್ತಾ ಇದ್ದೀನಿ. ಇಲ್ಲೆಲ್ಲ ಲೋಕಲ್ ಡ್ಯೂಟೀಸ್ ಒಳ್ಳೆ ರೇಟೇ ಕೊಡ್ತಾ ಇದ್ದಾನೆ, ರಿಜೆಕ್ಟ್ ಮಾಡೋ ಥರ ಯಾವುದೂ ಕೊಟ್ಟಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟೆನ್ಸ್ ಅಂತ ಏನೋ ಅಂದಿದ್ದೆ ನಾನು. ಸೊ ಆಲ್ಮೋಸ್ಟ್ ಅದೇ ಥರನೇ ಬರ್ತಾ ಇದೆ ಡ್ಯೂಟೀಸು. ನೋಡೋಣ ಎಷ್ಟು ಮಿಸ್ ಆಗಿದೆ ನನ್ನಿಂದ. ಯಾಕಂದರೆ ಕೆಲವೊಂದು ಮ್ಯಾಚ್ ಕೊಟ್ಟಾಗ ಬಂದಿರಲ್ಲ, ಕೆಲವೊಂದು ಕನ್ಫರ್ಮ್ ಕೊಡೋಕ್ಕೆ ಮುಂಚೆನೇ ಹೋಗ್ಬಿಟ್ಟಿದ್ದಾವೆ. ಸೊ ಆ ಥರ ಆದಾಗ ನೋಡೋಣ ಎಷ್ಟು ಡ್ಯೂಟಿಗಳು ಏನಂತಾರೆ ಮಿಸ್ ಆಗಿದೆ. ಸೊ ಇನ್ನೆಷ್ಟು ಡ್ಯೂಟಿಗಳು ನಾನು ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಟೋಟಲ್ ಇವತ್ತು ಎಷ್ಟು ಡ್ಯೂಟಿ ಬಂದಿದೆ ನನಗೆ, ಎಷ್ಟು ಮಿಸ್ ಆಗಿದೆ ಏನು ಅಂತ. ಊಬರಲ್ಲಿ ಬೇರೆ ಯಾವುದ್ರಲ್ಲೂ ಮಾಡಿಲ್ಲ ಡ್ಯೂಟಿ, ಇವತ್ತು ಊಬರಲ್ಲಿ ಒಂದೇ ಮಾಡ್ತಾ ಇರೋದು.
ಸೊ ನೋಡೋಣ ಊಬರಲ್ಲಿ ಡ್ಯೂಟಿಗಳು ಹೆಂಗೆ ಏನು ಅಂತ, ಎಷ್ಟು ಮಿಸ್ ಆಗಿದೆ ಏನೋ ಲಾಸ್ಟಲ್ಲಿ ನೋಡೋಣ. ಸೊ ಮಾಲ್ ಆಫ್ ಏಷ್ಯಾ ಕಡೆ ಬರ್ತಾ ಇದ್ದೆ, ಒಂದು premier ಡ್ಯೂಟಿ ಕೊಟ್ಟಿದ್ದಾನೆ ತನಿಸಂದ್ರಾಗೆ, ದೇವಿನ್ ಪ್ಯಾರಡೈಸ್ ಅಂತ ಏನೋ ಇದೆ. ಸೊ ಹತ್ತು ಕಿಲೋಮೀಟ್ರ್ ಇದೆ, premier ಡ್ಯೂಟಿನೇ ಅದನ್ನು. ಮುನ್ನೂರೈವತ್ತು ರೂಪಾಯಿ ತೋರಿಸ್ತಾ ಎತ್ಕೊಂಡೆ ಡ್ಯೂಟಿನ ಅದಕ್ಕೆ. ಸೊ ಎಂಟ್ರಾದೆ ಮಾಲ್ ಆಫ್ ಏಷ್ಯಾ ಒಳಗಡೆ. ಬನ್ನಿ ಇವಾಗ ಕಸ್ಟಮರ್ನ ಪಿಕ್ ಮಾಡ್ಕೊಂಡೋಗಿ ಹತ್ತು ಕಿಲೋಮೀಟ್ರ್ ಡ್ರಾಪ್ ಇದೆ, ಡ್ರಾಪ್ ಮಾಡೋಣ. ನೋಡಿ ಮಾಲ್ ಆಫ್ ಏಷ್ಯಾ ಎಂಟ್ರಾದೆ ಇವಾಗ. ಸೊ ಭಾರತೀಯ ಸಿಟಿ ಮಾಲ್ ಹತ್ರ ಡ್ರಾಪ್ ಇತ್ತು, ಕಸ್ಟಮರ್ ಡ್ರಾಪ್ ಮಾಡಿದೆ. ನಮ್ಮ ಟೋಲ್ ಹತ್ರ ಇರೋ ಸಿ ಎನ್ ಜಿ ಯಾಕೋ ಮೈಲೇಜೇ ಕೊಡ್ತಾ ಇಲ್ಲ ನೋಡಿ. ಬರ್ತಾ ಹಾಕ್ಸ್ಕೊಂಬಂದೆ ಸಿ ಎನ್ ಜಿ, ಆ್ಯಕ್ಚುಲಿ ಖಾಲಿ ಆಗಿತ್ತು ಅಂತ. ಸಿ ಎನ್ ಜಿ ಹಾಕ್ಸಿದ್ಮೇಲೆ ಗಾಡಿ ನಲ್ವತ್ತೆರಡು ಕಿಲೋಮೀಟ್ರ್ ಓಡಾಡಿದೆ ನೋಡಿ. ಝೀರೋ ಮಾಡಿದ್ದೆ trip meter, forty two point three ಅಲ್ಲಿ ನೋಡಿ, ಮೂರು ಪಾಯಿಂಟ್ ಸಿ ಎನ್ ಜಿ ಖಾಲಿ ಆಗಿದೆ. ಎಷ್ಟು ಬೇಗ ಸಿ ಎನ್ ಜಿ ಖಾಲಿ ಆಗ್ತೈತೆ, ಮೊದಲು ಖಾಲಿ ಆಗ್ತಾ ಇರಲಿಲ್ಲ. ಟೂ ಟ್ವೆಂಟಿ ಟೂ ತರ್ಟಿ ತನಕ ಫುಲ್ಲು ಒಂದು ಗ್ಯಾಸಿಗೆ ಮೈಲೇಜ್ ಬರ್ತಾಯಿತ್ತು. ಇವಾಗ ನೋಡಿದ್ರೆ ಹಿಂಗೆ ಖಾಲಿ ಆಗ್ತೈತೆ. ಬಂಕ್ ಚೇಂಜ್ ಮಾಡಿ ನೋಡಬೇಕು. ಆ ಟೋಲ್ ಹತ್ರ ಇರೋದು ಬಿಟ್ಬಿಟ್ಟು, ಅದು ಗೇಲ್ ಗ್ಯಾಸೇನೆ, ಬಟ್ ಏನೋ ಮೈಲೇಜ್ ಕಮ್ಮಿ ಇದೆ, ಗೊತ್ತಾಗ್ತಾ ಇಲ್ಲ ಅದು ಏನು ಅಂತ. ಪ್ರೆಷರು ಕರೆಕ್ಟಾಗಿರುತ್ತೆ. ಬಂಕಿಂದ ಒಂದು ಒಂದು ಕಿಲೋಮೀಟ್ರ್ ಬಂದ ತಕ್ಷಣ ಆಲ್ರೆಡಿ ಅದು ಮೇಲ್ಗಡೆ ಚೆಕ್ ಪಾಯಿಂಟ್ ಹೊಗೆ ಹಾಕ್ಸ್ಕೊಂಡ್ಬಿಡುತ್ತೆ. ಸೊ ನಾಳೆ ಬೇರೆ ಬಂಕಲ್ಲಿ ಹಾಕ್ಸಿ ನೋಡ್ತೀನಿ. ಇದರಲ್ಲಿ ಅವಲಹಳ್ಳಿಲಿ ಒಂದಿದೆ ಬಂಕು, ಸೊ ಆ ಬಂಕಲ್ಲಿ ಹಾಕ್ಸಿ ನೋಡ್ತೀನಿ ನಾಳೆ ಹೆಂಗೆ ಬರುತ್ತೆ ಮೈಲೇಜ್ ಅಂತ ಚೆಕ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇಲ್ಲೇ ಭಾರತ ಸಿಟಿ ಮಾಲಿಂದ ಒಂದು ಸ್ವಲ್ಪ ಮುಂದೆ ಬರ್ತಾ ಇದ್ದೆ, ಅಲ್ಲಿಂದ ಡೈರೆಕ್ಟಾಗಿ ಅಪಾರ್ಟ್ಮೆಂಟ್ಗೆ ಡ್ಯೂಟಿ ಬಿದ್ದಿದೆ. ಪಿಕ್ ಮಾಡಿದ್ದೀನಿ. ಊಬರ್ಗೂ ಮುನ್ನೂರ ಎಪ್ಪತ್ತೆಂಟು ರೂಪಾಯಿ ಏನೋ ತೋರಿಸ್ದ. ಸೊ ಪರವಾಗಿಲ್ಲ, ಇನ್ನೇನು ಮನೆಗೆ ಹೋಗಬೇಕಾಗಿತ್ತು, ಹನ್ನೊಂದುವರೆ ಆಗಿತ್ತು ಟೈಮು. ಖಾಲಿ ಇನ್ನೇನು ಹೋಗೋದು ಅಂದ್ಬಿಟ್ಟು ಎತ್ಕೊಂಡಿದ್ದೀನಿ. ಸೊ ಆ್ಯಕ್ಚುಲಿ ರೇಟ್ ಕಮ್ಮಿನೇ ಅದು, ಬಟ್ ಆದರೂ ಮನೆ ಕಡೆ ಹೋಗ್ಬೇಕಾದಾಗ ಎತ್ಕೋಬೇಕಾಗತ್ತೆ. ಸೊ ಬನ್ನಿ, ಕಸ್ಟಮರ್ನ ಪಿಕ್ ಮಾಡೋಕೆ ಹೋಗ್ತಾ ಇದ್ದೀನಿ. ಎರಡು ಕಿಲೋಮೀಟ್ರ್ ಮುಂದೆ, ಆಲ್ರೆಡಿ ಎರಡು ಕಿಲೋಮೀಟ್ರ್ ಹೋಗ್ಬಿಟ್ಟಿದ್ದೀನಿ ನಾನು. ಭಾರತೀಯ ಸಿಟಿ ಮಾಲ್ ಬಿಟ್ಬಿಟ್ಟು ನಿಧಾನಕ್ಕೆ ಹೋಗ್ತಾ ಇದ್ದೆ, ಹಂಗೆ ಯಾವ್ದಾರು ಬೀಳುತ್ತೇನೋ ಅಂತ. ಸೊ ಬಿತ್ತು. ಈ ಡ್ಯೂಟಿ ಆದಮೇಲೆ ಚೆಕ್ ಮಾಡೋಣ. ಸೊ ಟ್ರಿಪ್ಸ್ ಇವತ್ತು ಎಷ್ಟು ಬಂದಿದೆ ಏನು ಅಂತ ಲೆಕ್ಕನ. ಇವಾಗ ಹೋಗಿ ಕಸ್ಟಮರ್ನ ಪಿಕ್ ಮಾಡಿಕೊಂಡು ಸೀದಾ ಮನೆ ಕಡೆ ಹೋಗೋಣ ಬನ್ನಿ. ಇವತ್ತಿನ ಅರ್ನಿಂಗ್ಸ್ ಬೇಡ ಅನಿಸುತ್ತೆ ಹೇಳೋದು, ಟೋಟಲ್ ಎಷ್ಟಾಗಿದೆ ಅಂತ. ಸೊ ಹಂಗೆ ಬೈಟ್ ಬೈಟ್ ಹೇಳ್ತಾ ಹೋಗಿದ್ದೀನಿ ನಿಮಗೆ, ಒಂದೊಂದು ಡ್ಯೂಟಿಗೂ ಎಷ್ಟು ಕೊಟ್ಟಿದ್ದಾನೆ ಅಂತ. ಸೊ ಟೋಟಲ್ ಬೇಡ ಹೇಳೋದು, ಆಮೇಲೆ ಟೋಟಲ್ ಹೇಳಿದ ತಕ್ಷಣ ಕಮೆಂಟ್ ಹಾಕ್ಬಿಡ್ತಾರೆ ಎಷ್ಟೋ ಕೆಲವರು.
New message from Karthik. eight oh nine one three.
Eight two nine one three ಏನು ಗುರು ಹಿಂಗಂದರೆ ಮನೆ ನಂಬರ್ ಇರಬೇಕು mostly. Okay, tower eight, okay tower eight ಅಂತ ಮೆಸೇಜ್ ಹಾಕಿದ್ದಾರೆ ಕಸ್ಟಮರು.
Tower eight.
ಸೊ ಬನ್ನಿ ಹೋಗಿ ಕಸ್ಟಮರ್ನ ಪಿಕ್ ಮಾಡೋಣ ಇವಾಗ.
ಸೊ ಕರ್ಕೊಂಬಂದು ಡ್ರಾಪ್ ಮಾಡಿದೆ ಕಸ್ಟಮರ್ನ. ಮನೆಗೆ ಹೋಗ್ತಾಯಿದ್ದೀನಿ ಇವಾಗ. ಮುನ್ನೂರ ಎಪ್ಪತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ, ಪ್ಲಸ್ ಐವತ್ತು ರೂಪಾಯಿ ಟೋಲು. ಇಪ್ಪತ್ತಾರು ಕಿಲೋಮೀಟ್ರ್ ಇತ್ತು. ಸೊ ರೇಟ್ ಕಮ್ಮಿ ಆಯಿತು, ಬಟ್ ಆದರೂ ಮನೆಗೆ ಬರಬೇಕಲ್ಲ ಅಂದ್ಬಿಟ್ಟು ಎತ್ಕೊಂಬಂದೆ. ಕಸ್ಟಮರ್ ಆ್ಯಕ್ಚುಲಿ ಮತ್ತೆ ಕೇಳಿದ್ರು ವಾಪಸ್ ಹೋಗಬೇಕು ಅಂತ. ಇಲ್ಲ ಸರ್, ಮನೆ ಇಲ್ಲೇ ಇರೋದು, ಅದಕ್ಕೋಸ್ಕರ ನಾನು ಡ್ಯೂಟಿ ತೊಗೊಂಬಂದಿದ್ದು ಅಂದೆ. ಸರಿ ಓಕೆ ಅಂತ ಅಂದ್ಬಿಟ್ಟು ಹೋದರು. ಇವತ್ತಿನ ಡ್ಯೂಟಿ ಮುಗೀತು. ಸೊ ಮತ್ತೆ ನಾಳೆ ಹೆಂಗಾಗುತ್ತೆ ಏನೋ ನೋಡೋಣ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಗಾಡಿ ಎಷ್ಟು ಕಿಲೋಮೀಟ್ರ್ ಓಡಿದೆ ಒಂದು ಲೆಕ್ಕ ಹೇಳ್ಬಿಡ್ತೀನಿ. ಸೊ ಸೆವೆಂಟಿ ಟೂ, ಅಯ್ಯೋ, ನೂರ ಎಂಬತ್ತು ನೂರ ಎಂಬತ್ತೆರಡು ಪಾಯಿಂಟ್ ನಾಲ್ಕು ಕಿಲೋಮೀಟ್ರ್ ಗಾಡಿ ಓಡಿದೆ. ಸೊ ನೂರ ಎಂಬತ್ತೆರಡು ಕಿಲೋಮೀಟ್ರ್ ಗಾಡಿ ಓಡಿರೋದ್ರಿಂದ ಆ ರನ್ನಿಂಗ್ಸ್ ಲೆಕ್ಕ ಹಾಕಿದ್ರೆ ನಾನು, ಸೊ ನನ್ನ ಸಂಜೆದು ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟೆನ್ಸ್ ಅಂತ ಏನು ಹೇಳಿದ್ದೆ ನೋಡಿ, ನಾಲ್ಕೇ ಟ್ರಿಪ್ ಬಂದಿರೋದು, ನಾಲ್ಕು ಟ್ರಿಪ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಡೇಟ್ ನವಂಬರ್ ಐದನೇ ತಾರೀಕಿಂದ ನೈಟ್ ಹನ್ನೆರಡು ಗಂಟೆ ತನಕ ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟೆನ್ಸ್ ನಾಲ್ಕು ಟ್ರಿಪ್ಪಲ್ಲಿ.